ಕಮೆಂಟ್ ಮಾಡಿ ತಿಳಿಸ್ರಿ. ಈ ಥರ ಕಲರ್ ಬರಬೇಕು.
ಹಾಯ್, ಹಲೋ, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದೇ ಮೊದಲನೇ ಸಲ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಮ್ಮ ಸ್ನೇಹಿತರೊಬ್ಬರು ನೀವು ಮಸಾಲೆ ಖಾರನ ಯಾವ ಥರ ಮಾಡ್ತೀರಿ ಅದನ್ನು ವಿಡಿಯೋ ಮಾಡಿ ತೋರಿಸ್ರಿ ಅಂತ ಹೇಳಿದರು. ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ ಸ್ನೇಹಿತರೆ.
ಕರಿಬೇವು ತೊಗೊಂಬಂದ್ರೆ ಕರಿಬೇವಿನ ಗಿಡನೇ ತೊಗೊಂಡು ಬಂದಾರ. ಫುಲ್ ಫ್ರೆಶ್ ಅದ ನೋಡ್ರಿ. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲ, ಇದನ್ನೆಲ್ಲ ಹುರ್ಕೊಂಡು ಎಣ್ಣೆ ಕಾಯ್ತಾ ಇದೆ. ಈಗ ಇದನ್ನು ಹುರ್ಕೋಬೇಕು. ಫಸ್ಟ್ ನಾನು ಕರಿಬೇವಿನ ಸೊಪ್ಪನ್ನ ಹುರ್ಕೋತಾ ಇದ್ದೀನಿ. ನೋಡಿ, ಈ ಥರ ಖಡಕ್ ಆಗಬೇಕು. ಮೂರು ಕೆ ಜಿ ಮೆಣಸಿನ್ಕಾಯಿಗೆ ಒಂದು ಕೆ ಜಿಯಷ್ಟು ಕೊಬ್ಬರಿನ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಕೊಬ್ಬರಿನ ಹಾಕ್ತೀರಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನೀವು ಯಾವ ಥರ ಮಸಾಲೆ ಖಾರ ಮಾಡ್ತೀರಿ ಅದನ್ನು ತಿಳಿಸ್ರಿ. ನೋಡಿರಿ, ಈ ಕಲರ್ ಬರಾಕತ್ತದ. ಈ ಥರ ಕಲರ್ ಬರಬೇಕು. ಕೊತ್ತಂಬರಿ ಬೀಜ, ಧನಿಯಾ ಅಂತಿರಲ್ಲ ಅದು. ಇದನ್ನು ನಾನು ಮೂರು ಕೆ ಜಿ ಮೆಣಸಿನ್ಕಾಯಿಗೆ ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಹಾಕ್ತೀರಿ ಕಮೆಂಟ್ ಮಾಡಿ ತಿಳಿಸ್ರಿ. ತಿರುಗ್ತಾ ಇರಬೇಕು. ಚಂದ ಗೋಲ್ಡ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಲವಂಗ ಮತ್ತು ಪೆಪ್ಪರ್ ನೋಡಿ, ಈ ಥರ ಪಟ್ ಪಟ್ ಅಂತ ಸೌಂಡ್ ಬರಬೇಕು, ಆ ಥರ ಹುರ್ಕೋಬೇಕು. ಇದ್ರ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ, ಹಾಕ್ತಾಯಿದ್ದೀನಿ. ಕೆಲವೊಂದ್ರ ಹೆಸರು ನನಗೆ ಗೊತ್ತಿಲ್ಲ. ನಮ್ಮ ಅತ್ತೆ ನಮ್ಮವ್ವ ಯಾವಾಗಲೂ ಹಾಕಿ ಮಾಡ್ತಿದ್ರು, ಅವ್ರು ನೋಡಿಕೊಂಡು ನಾನು ಅದೇ ಥರ ಮಾಡ್ಕೊಂಡು ಬಂದಿದ್ದೀನಿ. ಹೆಸರು ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಏನು, ಕರಿ ಏಲಕ್ಕಿ. ಇದು ಒಂದು ಗೊತ್ತಿರೋದು, ಇದು ಎಲ್ಲರಿಗೂ ಗೊತ್ತು. ಚಕ್ಕೆ ಮತ್ತು ಮಾಮೂಲಾಗಿ ಎಲ್ಲರೂ ಚಕ್ಕೆ ಅಂದರೆ ಎಲ್ಲರಿಗೂ ಗೊತ್ತಾಗ್ತದೆ. ಹಾಕೋತಾ ಇದ್ದೀನಿ ಮೆಂತ್ಯ. ಗೋಲ್ಡ್ ಕಲರ್ ಬರೋ ತನಕ ಹುರ್ಕೋಬೇಕು.
ನೋಡಿ, ಈ ಥರ ಕಲರ್ ಬರಬೇಕು. ಸಣ್ಣ ಜೀರಿಗೆ, ಬಿಳಿ ಎಳ್ಳು, ಸೌಂಡ್ ಬರಬೇಕು. ನೋಡ್ರಿ, ಇಷ್ಟು ಮಸಾಲೆ ಇಷ್ಟು ಮಸಾಲೆ ರೆಡಿ ಆಯಿತು. ನೀವು ಯಾವ ಥರ ಮಸಾಲೆನ ಹುರಿತೀರಿ ಮತ್ತು ಎಷ್ಟು ಎಷ್ಟು ಹಾಕ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇವ್ರ ಮನ್ಯಾಗ ಮಸಾಲೆ ಹುರಿಯಾಕತ್ತಾರ ಅಂತ ಗೊತ್ತಾಗ್ಬಿಡ್ತದೆ, ಅಷ್ಟೊಂದು ಸ್ಮೆಲ್ ಬರ್ತದೆ, ಘಮ್ ಅಂತಿರ್ತದೆ. ನೋಡ್ರಿ, ಈ ಥರ ಕಲರ್ ಬರೋ ತನಕ ಹುರಿಬೇಕು. ಇನ್ನೂ ಸ್ವಲ್ಪ ಹುರಿಬೇಕು.
ಇದು ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಈರುಳ್ಳಿ, ಕೊತ್ತಂಬರಿ, ಪುದೀನ ಸೊಪ್ಪು. ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಖಾರ ಕುಟ್ಟು ಅಂಗಡಿಗೆ ಬಂದ್ವಿ. ಸಣ್ಣಗೆ ಕುಟ್ಟಿ ಎಲ್ಲ ಹಸಿ ಮಸಾಲೆನೂ ಕೈಯಿಂದ ಸೇರಿಸಿ ತಿಕ್ಕಿ ರೆಡಿ ಮಾಡಿ ಕೊಡ್ತಾರೆ. ಕೊನೆಗೂ ಮಸಾಲೆ ಖಾರ ರೆಡಿ ಆಯಿತು. ನೋಡಿ, ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.